ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ಮಹಾಗಣಪತಿಯ ಪಾತ್ರ ಭಾರತೀಯ ಪರಂಪರೆಯ ಸ್ಮೃತಿಯಲ್ಲಿ ಚಿರಸ್ಥಾಯಿಯಾಗಿದೆ. ವ್ಯಾಸ ಮಹರ್ಷಿಗಳಿಗೂ ಗಣಪತಿಗೂ ನಡೆಯುವ ಸಂವಾದ ಜನಮಾನಸದಲ್ಲಿಯೂ ಪಂಡಿತರ ಪರಾಮರ್ಶೆಯಲ್ಲಿಯೂ ಉನ್ನತವಾದ ಸ್ಥಾನವನ್ನು ಪಡೆದಿದೆ. ಆದರೆ ದೈವಿಕ ಆಟದಂತೆ ನಡೆಯುವ ಈ ಸಂವಾದ ತನ್ನೊಡಲಲ್ಲಿ ಭಾರತೀಯ ಪರಂಪರೆಯ ಮಹತ್ತರ ಗ್ರಹಿಕೆಯೊಂದನ್ನು ಅಡಗಿಸಿಕೊಂಡಿದೆ. ವ್ಯಾಸ ಮಹರ್ಷಿಗಳು ಋಷಿ ಪರಂಪರೆಯ ಅತ್ಯುತ್ತಮ ಪ್ರತಿನಿಧಿ ಮಾತ್ರವಲ್ಲದೆ ಮಹಾಪ್ರತಿಭೆಯ ಕವಿಯೂ ಹೌದು. ಋಷಿಕವಿಗೆ ಭಾರತೀಯ ಪರಂಪರೆಯಲ್ಲಿ ಎತ್ತರದ ಸ್ಥಾನವಿದೆ. ನಾನ್ ಋಷಿ ಕುರುತೆ ಕಾವ್ಯಂ ಎನ್ನುವ ಪರಂಪರೆಯ ವಾಕ್ಯ ಅದನ್ನ ಸಾರತ್ತೆ. ಋಷಿಯಾದವನು ಕವಿಯಾದಾಗ ಹುಟ್ಟುವ ಕಾವ್ಯಕ್ಕೆ ಒಂದು ಸರ್ವಕಾಲಿಕವಾದ ಗುಣವಿರುತ್ತೆ. ಆದ್ದರಿಂದಲೇ ರಾಮಾಯಣ ಮಹಾಭಾರತಗಳು ಜನಮಾನಸವನ್ನ ಅಷ್ಟರ ಮಟ್ಟಿಗೆ ಮಿಡಿದಿವೆ. ಸಾವಿರಾರು ವರ್ಷಗಳಲ್ಲಿ ಹುಟ್ಟಿರುವ ಯಾವ ಕವಿಯೂ ಕೂಡ ಪರಂಪರೆಯಲ್ಲಿ ವ್ಯಾಸ ವಾಲ್ಮೀಕಿಗಳ ಎತ್ತರವನ್ನೇರುವುದು ಸಾಧ್ಯವಾಗಿಲ್ಲ. ಇವತ್ತಿನ ಸಂಚಿಕೆಯಲ್ಲಿ ವ್ಯಾಸಮುನಿಗಳು ಮತ್ತು ಗಣಪತಿ ಮಹಾಭಾರತವನ್ನ ರಚಿಸಿದ್ದೇಗೆ, ಇಲ್ಲಿ ಗಣಪತಿಯನ್ನೇ ವ್ಯಾಸರು ಆಯ್ದುಕೊಂಡಿದ್ದೇಕೆ, ಅಲ್ಲದೆ ಗಣಪತಿಯನ್ನೇ ಓಲೈಸಿಕೊಳ್ಳುವ ವ್ಯಾಸರ ಜಾಣ್ಮೆ ಹಾಗೂ ತಾಳ್ಮೆ ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ವ್ಯಾಸ ಗುಹೆಯು ಉತ್ತರಾಖಂಡದ ಚಮೋಲಿ ಜಿಲ್ಲೆಯಲ್ಲಿರುವ ಪ್ರಾಚೀನ ಗುಹೆಯಾಗಿದ್ದು ಪ್ರಸಿದ್ಧ ಬದ್ರಿನಾಥ ದೇವಾಲಯದಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿದೆ. ಋಷಿ ವ್ಯಾಸರು ಗಣೇಶನ ಸಹಾಯದಿಂದ ಮಹಾಭಾರತ ಮಹಾಕಾವ್ಯವನ್ನ ರಚಿಸಿದ ಸ್ಥಳ ಇದು ಎಂದು ತಜ್ಞರು ಅಭಿಪ್ರಾಯ ಪಡ್ತಾರೆ. ಈ ಗುಹೆಯು ಬದರಿನಾಥದ ಪ್ರಸಿದ್ಧ ಪುಣ್ಯಕ್ಷೇತ್ರದಿಂದ ಕೇವಲ ಒಂದೆರಡು ಕಿಲೋಮೀಟರ್ ದೂರದಲ್ಲಿರುವ ಮನಹಳ್ಳಿ ಎಂಬಲ್ಲಿದೆ. ಅಷ್ಟಕ್ಕೂ ಮಹಾಕಾವ್ಯ ಮಹಾಭಾರತವನ್ನ ಗಣಾಧೀಶ ಮತ್ತು ವ್ಯಾಸರು ಬರೆದಿದ್ದೇಗೆ ಅನ್ನೋದನ್ನ ಗಮನಿಸಿದ್ರೆ, ವ್ಯಾಸ ಮಹರ್ಷಿಗಳಾದರೂ ತಮ್ಮ ಕಾಲದಲ್ಲಿ ನಾ ಭೂತೋ ನಾ ಭವಿಷ್ಯತಿ ಎನ್ನುವಂತಹ ಕುಲಕ್ಷಯವನ್ನ ಕಂಡವರು. ತಾವು ಯಾವ ಕುಲದ ಹಿರಿಮೆಯನ್ನ ಎತ್ತಿ ಹಿಡಿಯುವುದಕ್ಕಾಗಿ ಪರಿಶ್ರಮಿಸಿದರೋ ಆ ಕುಲ ತಮ್ಮ ಮುಂದೆಯೇ ಸಕಲ ನಾಮಾವಶೇಷ ಎನ್ನುವಂತಹ ಪರಿಸ್ಥಿತಿ ತಲುಪುವುದಕ್ಕೆ ಸಾಕ್ಷಿಯಾದರು. ಅದನ್ನ ನೋಡಿಯೂ ಸ್ಥಿತಪ್ರಜ್ಞರಾಗಿರುವುದು ಋಷಿಯಾದವರಿಗೆ ಮಾತ್ರವೇ ಸಾಧ್ಯ. ಒಂದು ಮಹಾನ್ ಪರ್ವಕಾಲ ಮಾನವ ಸ್ವಭಾವದ ವಿಶಿಷ್ಟ ಒಳನೋಟಕ್ಕೆ ಅವಕಾಶವೂ ಹೌದು. ಕರುಣಾಳುವಾದ ವ್ಯಾಸರು ಎರಡು ಕಡೆಯ ಸರಿ ತಪ್ಪುಗಳನ್ನು ಗ್ರಹಿಸಿ ಅಳೆದು ತೂಗಬಲ್ಲವರಾಗಿದ್ರು. ಕೌರವ ಪಾಂಡವರಿಬ್ಬರೂ ಅವರಿಗೆ ಸಮಾನವಾಗಿ ಪ್ರೀತಿಪಾತ್ರರಾಗಿದ್ರು. ಆದ್ದರಿಂದ ದಾರುಣವಾದ ಆ ಕುರುಕ್ಷೇತ್ರ ಯುದ್ಧ ಕವಿ ಮನಸ್ಸನ್ನ ಮಿಡಿದಿದ್ದರೆ ಆಶ್ಚರ್ಯವೇನೂ ಇಲ್ಲ. ಆದರೆ ಅಷ್ಟೆಲ್ಲವನ್ನೂ ಆ ಬೃಹತ್ತಿನಲ್ಲಿ ಗ್ರಹಿಸಿ ಸರ್ವಕಾಲಿಕವಾದ ಅಂಶವನ್ನ ಬೇರ್ಪಡಿಸುವುದು ಮಹತ್ತರ ಕಾರ್ಯವೇ ಸರಿ. ಅದಕ್ಕೂ ಮಿಗಿಲಾಗಿ ವ್ಯಾಸರು ಋಷಿ ಕವಿಗಳಾದ್ದರಿಂದ ಸಹಸ್ರಾರು ವರ್ಷಗಳ ಕಾಲ ಉಳಿಯುವ ಹೃದಯ ಸ್ಪರ್ಶಿಯಾದ ಕೃತಿಯೊಂದು ರೂಪುಗೊಳ್ತು. ಮನುಕುಲದ ಎಲ್ಲ ಅಂಶಗಳನ್ನು ಒಳಗೊಂಡಂತಹ ಒಂದು ಕಥೆಯಾಯಿತು. ಕಾಲಪುರುಷನ ಎಲ್ಲ ಪರೀಕ್ಷೆಗಳನ್ನ ಮೀರಿ ಉಳಿಯುವಂತಹ ಮಹಾಕಾವ್ಯವಾಯಿತು. ಕುಲಕ್ಷಯದ ಮಹಾವ್ಯಾಪ್ತಿ, ಸಕಲ ಪ್ರಾಣಿಗಳ ಕುರಿತ ಜೀವದಯೆ, ಋಷಿತ್ವದಿಂದ ಬರುವಂತಹ ತ್ರಿಕಾಲ ಜ್ಞಾನ, ಇವುಗಳ ಸಂಗಮದಿಂದ ವ್ಯಾಸರು ಅತ್ಯುನ್ನತವಾದ ಮಹಾಭಾರತ ಕಾವ್ಯವನ್ನ ಸೃಷ್ಟಿಸಿದರು. ಮನುಕುಲ ಅದನ್ನ ಇಂದಿಗೂ ಆರಾಧಿಸ್ತಿದೆ. ಧರ್ಮ ಅದೆಷ್ಟು ಸೂಕ್ಷ್ಮ, ಆ ದಾರಿ ಅದೆಷ್ಟು ಕಠಿಣ ಎನ್ನುವುದು ವ್ಯಾಸರಿಗೆ ಗೊತ್ತಿರುವುದೇ ಸರಿ. ಈ ದಿಸೆಯಲ್ಲಿ ಮನುಷ್ಯರು ಪಡುವ ಪಡಿಪಾಟಲಿನ ಬಗ್ಗೆ ವ್ಯಾಸರಿಗೆ ಅದೆಷ್ಟು ಮರುಕವಿದೆ ಎನ್ನುವುದು ಮಹಾಭಾರತದಲ್ಲಿ ನಮ್ಮ ಅರಿವಿಗೆ ಬರುತ್ತೆ. ಆದರೆ ಕಡೆಯಲ್ಲಿ ಧರ್ಮವನ್ನ ಎತ್ತಿ ಹಿಡಿಯದೇ ಇರಲಾಗದು. ಸಮಸ್ತ ಮನುಕುಲದ ಹಿತವಾಗಬೇಕಾದ್ರೆ ಅದಕ್ಕೆ ಧರ್ಮವೇ ಬೇಕು. ಆಗಾಗ್ಗೆ ಧರ್ಮಾಧರ್ಮ ವಿವೇಕ ಕ್ಷೀಣಿಸಿದ್ದಕ್ಕೂ ಧರ್ಮದ ದಾರಿಯಿಂದ ಮನುಕುಲ ವಿಚಲಿತವಾಗುವುದಕ್ಕೂ ವ್ಯಾಸರಿಗೆ ಅತೀವ ದುಃಖವಾದದ್ದಿದೆ. ಆದರೆ ಅದರಿಂದ ವ್ಯಾಸರ ದೃಷ್ಟಿಗೇನು ವ್ಯತ್ಯಾಸವಾಗಲಿಲ್ಲ. ತಮ್ಮೆರಡು ಕೈಗಳನ್ನೆತ್ತಿ ಧರ್ಮವೇ ಎಲ್ಲಕ್ಕೂ ಮಿಗಿಲು, ಆಧಾರ ಸ್ತಂಭ, ಧಾರಯತಿ ಇತಿ ಧರ್ಮ ಎನ್ನುವುದನ್ನ ವ್ಯಾಸರು ಸದಾ ಎತ್ತಿ ಹಿಡಿದರು. ತಮ್ಮೆಲ್ಲ ದಿವ್ಯ ದೃಷ್ಟಿಯನ್ನ ಮಹಾಕಾವ್ಯದೊಳಗೆ ಸಮ್ಮಿಳಿಸಿದರು. ವ್ಯಾಸರ ಮನಸ್ಸಿನಲ್ಲಾಗಲೇ ಈ ಮಹಾಕಾವ್ಯದ ಬೀಜ ಮೊಳಕೆಯೊಡೆದು ತನ್ನ ಶಿಲ್ಪ ಮತ್ತು ಸೌಷ್ಠವ ಪಡೆದುಕೊಳ್ಳತೊಡಗಿತು. ಆದರೆ ಮರ್ತ್ಯಲೋಕದಲ್ಲಿ ರೂಪು ತಳೆದ ಮಹಾಕಾವ್ಯವಾಗಬೇಕಾದ್ರೆ ಒಬ್ಬ ಬರಹಗಾರನ ಅವಶ್ಯಕತೆ ಇತ್ತು. ಈ ಮಹತ್ತರ ಹೊಣೆಗಾರಿಕೆಗೆ ಯಾರು ಸಮರ್ಥರು, ಅದಕ್ಕೆ ಹಿಡಿಯುವ ಕಾಲವಾದರೂ ಎಷ್ಟು ಎನ್ನುವುದು ವ್ಯಾಸರಿಗೆ ಬಗೆಹರಿಯಲಿಲ್ಲ. ಚತುರ್ಮುಖ ಬ್ರಹ್ಮನಿಗೆ ತಿಳಿಯದುದಾದರೂ ಯಾವುದು? ವ್ಯಾಸರ ಸಮಸ್ಯೆ ಬಗೆಹರಿಸಲು ಸ್ವತಃ ಬ್ರಹ್ಮನು ತಾನೇ ಅವನ ಆಶ್ರಮಕ್ಕೆ ಭೇಟಿ ಕೊಟ್ಟ. ನಮಸ್ಕರಿಸಿದ ವ್ಯಾಸರು ತಮ್ಮ ಕಾವ್ಯ ವ್ಯಾಕುಲತೆಯನ್ನ ನಿವೇದಿಸಿದರು. ನಸುನಕ್ಕ ಬ್ರಹ್ಮನು ವಿಘ್ನೇಶ್ವರನಾದ ಗಣಪತಿಯನ್ನ ಪ್ರಾರ್ಥಿಸುವುದಕ್ಕೆ ಸೂಚಿಸಿದರು. ಆದರೆ ಅದೇನೂ ಸುಲಭವಾದ ವಿಷಯವಾಗಿರಲಿಲ್ಲ. ಅದಕ್ಕೊಂದು ತಪಸ್ಸಿನ ಅವಶ್ಯಕತೆ ಇತ್ತು. ವ್ಯಾಸರು ಗಣಪತಿಯನ್ನ ಪ್ರಾರ್ಥಿಸಿ ಒಲಿಸಿಕೊಳ್ಳಬೇಕೆಂದು ಬ್ರಹ್ಮನು ಸೂಚಿಸಿದ. ತದನಂತರ ಅಂತರ್ಧಾನನಾದ. ಆಶ್ರಮದ ಮರದ ಕೆಳಗೆ ಕುಳಿತು ವ್ಯಾಸರು ಗಣಪತಿಯನ್ನ ನೆನೆಯುತ್ತಾ ಧ್ಯಾನಕ್ಕೆ ಮೊದಲಾದರು. ವ್ಯಾಸರ ವಿನಮ್ರ ಪ್ರಾರ್ಥನೆಗೆ ಓಗೊಡದವರಾದ್ರು ಯಾರು? ವಿಘ್ನಕರ್ತನು ವಿಘ್ನಹರ್ತನೂ ಆದ ಗಣಪತಿ ಶೀಘ್ರದಲ್ಲಿ ಪ್ರತ್ಯಕ್ಷನಾದ. ಪ್ರತಿಯೊಂದು ಕಾರ್ಯ ಸಾಧನೆಗೂ ಒಂದು ಪ್ರತ್ಯೇಕವಾದ ತಪಸ್ಸಿನ ಅವಶ್ಯಕತೆ ಇರುವುದನ್ನ ನಮ್ಮ ಪರಂಪರೆ ಸಾರಿ ಹೇಳುತ್ತೆ. ನಮ್ಮ ಇತಿಹಾಸ ಪುರಾಣ ಮಹಾಕಾವ್ಯಗಳಲ್ಲಿ ಈ ಒಂದು ಬಗೆಯನ್ನ ನಾವು ಕಾಣಬಹುದು. ದೇವಗಂಗೆ ಭೂಮಿಗಿಳಿದು ಬರುವುದನ್ನೇ ಪರಿಗಣಿಸಿ ಭಗೀರಥನು ಬ್ರಹ್ಮನ ಕುರಿತು ತಪಸ್ಸನ್ನ ಮಾಡಿ ಅವನನ್ನೊಲಿಸಿಕೊಂಡಿದ್ದು ಸರಿಯೇ. ದೇವಗಂಗೆಯನ್ನ ಭೂಮಿಗೆ ತರಲು ಒಪ್ಪಿಗೆ ಪಡೆದುಕೊಂಡಿದ್ದು ಸರಿ. ಆದರೆ ಗಂಗೆ ಸುಸ್ಥಿರವಾಗಿ ಭೂಮಿಗಿಳಿದು ಬರುವುದಕ್ಕೆ ಮಹಾದೇವನ ಕುರಿತು ಮತ್ತೊಂದು ತಪಸ್ಸನ್ನ ಆಚರಿಸಬೇಕಾಯಿತು. ನಮ್ಮ ಪರಂಪರೆಯಲ್ಲಿ ಇದೊಂದು ಮಹತ್ತರವಾದ ಗ್ರಹಿಕೆ. ಸಂಪೂರ್ಣವಾದ ಕಾರ್ಯ ಸಾಧನೆಗೆ ಪ್ರತ್ಯೇಕವಾದ ವಿಶಿಷ್ಟವಾದ ತಪಸ್ಸಿನ ಅವಶ್ಯಕತೆ ಇರುತ್ತೆ. ಅರ್ಧವಾದ ಕೆಲಸ ಅವಾಂತರವೇ ಸರಿ. ಹೀಗೆ ಮಹರ್ಷಿ ವ್ಯಾಸರು ಭಕ್ತಿಯಿಂದ ಗಣೇಶನನ್ನ ಬರಮಾಡಿಕೊಂಡ್ರು. ತಾವು ತಪಸ್ಸಾಚರಿಸಿದ, ಅಧ್ಯಯನವನ್ನ ಕೈಗೊಂಡಿದ್ದ ಅದೇ ಮರದ ಕೆಳಗೆ ಆಸನವನ್ನ ಕೊಟ್ಟರು. ತಮ್ಮ ಮಹದಾಶೆಯನ್ನ ಗಣಪತಿಗೆ ಅರುಹಿತರು. ಗಣಪತಿ ವ್ಯಾಸರಿಗೆ ಮಹತ್ತರವಾದ ಪರೀಕ್ಷೆಯೊಡ್ಡಿದ.
ವ್ಯಾಸರ ಮಹಾಕಾವ್ಯಕ್ಕೆ ಲೇಖನಿಯಾಗುವುದಕ್ಕೆ ಗಣಪತಿಗೇನೂ ಅಭ್ಯಂತರವಿರಲಿಲ್ಲ. ಆದರೆ ಒಮ್ಮೆ ಬರವಣಿಗೆಯಲ್ಲಿ ತೊಡಗಿದನೆಂದರೆ ಅದನ್ನ ಮಧ್ಯದಲ್ಲಿ ನಿಲ್ಲಿಸುವುದಾಗಬಾರದು ಎನ್ನುವುದು ಗಣಪತಿಯ ಷರತ್ತು. ವ್ಯಾಸರ ಕಾವ್ಯ ಪ್ರವಾಹ ಅವ್ಯಾಹತವಾಗಿರಬೇಕು. ವ್ಯಾಸರು ಇನ್ನೇನು ಬರೆಯಬೇಕು ಎನ್ನುವ ಯೋಚನೆಗೇನಾದರೂ ಬಿದ್ದರೆ ಗಣಪತಿ ಬರೆಯುವುದನ್ನ ಅಲ್ಲಿಯೇ ನಿಲ್ಲಿಸಿ ಮುಂದೆ ನಡೆಯುವುದು ಖಚಿತವಾಗಿತ್ತು. ಮಹಾಕಾವ್ಯ ಅಲ್ಲಿಗೆ ನಿಂತು ಹೋಗುವ ಅಪಾಯವಿತ್ತು. ಒಟ್ಟಿನಲ್ಲಿ ವ್ಯಾಸರು ತಮ್ಮ ಕಾವ್ಯ ಮನಸ್ಸನ್ನ ಸದಾ ಸೃಷ್ಟಿಶೀಲತೆಯ ಸುಸ್ಥಿತಿಯಲ್ಲಿ ನಡೆಸುವುದಕ್ಕೆ ಗಣಪತಿಯ ಸವಾಲು ಪ್ರೇರಣೆಯಾಯಿತು. ಮೇಲ್ನೋಟಕ್ಕೆ ಗಣಪತಿ ಅಸಹನೆಯಿಂದ ಕೂಡಿದವನಾಗಿ ತೋರಬಹುದು. ಆದರೆ ಗಣಪತಿಯ ಆಲೋಚನೆಯೇ ಬೇರೆ. ಕೇಳಿದ್ದನ್ನ ಬರೆಯುವವನು ಕಾವ್ಯ ಸ್ವಾದನೆಯ ಸೌಖ್ಯವನ್ನು ಅನುಭವಿಸಬೇಕಲ್ವ? ವ್ಯಾಸರು ತಮ್ಮ ಪ್ರತಿಭಾ ಸೃಷ್ಟಿಯನ್ನ ನಿರೀಕ್ಷೆಯ ಆ ಮಟ್ಟಕ್ಕೆ ಏರಿಸಬೇಕಾದಿತ್ತು. ಕಾವ್ಯವನ್ನ ಲೇಖನಿಗಿಳಿಸುವುದು ಒಂದು ಬೃಹತ್ ಕಾರ್ಯ. ಆ ಕಾರ್ಯದಲ್ಲಿ ಮನಸ್ಸು ಉಲ್ಲಾಸದಿಂದಿರಬೇಕಾದ್ದು ಸಾಧುವಾದ ನಿರೀಕ್ಷೆಯೇ ಸರಿ. ಒಟ್ಟಿನಲ್ಲಿ ಗಣಪತಿಯ ಈ ಸವಾಲಿಲ್ಲದಿದ್ದರೆ ಮಹಾಭಾರತ ಕಾವ್ಯ ಬೇರೆಯ ಸ್ವರೂಪದಾಗಿರಬಹುದಾದ ಸಾಧ್ಯತೆಯೇ ಹೆಚ್ಚು. ವಿಘ್ನವೊಂದನ್ನು ಸೃಷ್ಟಿಸುವ ನೆಪದಲ್ಲಿ ಗಣಪತಿ ಅನೇಕ ವಿಘ್ನಗಳನ್ನ ತೊಡೆದನ್ನಲ್ಲದೆ ಕಾವ್ಯ ಪ್ರವಾಹಕ್ಕೆ ಘನತೆಯನ್ನ ತಂದುಕೊಟ್ಟ. ವ್ಯಾಸರಿಗಾದರೋ ಗಣೇಶನು ಸುಲಭದವನಲ್ಲವೆನ್ನುವುದು ತಿಳಿದೇ ಇತ್ತು. ಸವಾಲನ್ನ ಭಕ್ತಿಯಿಂದ ಸ್ವೀಕರಿಸಿ ತಮ್ಮ ಮನಸ್ಸಿನೊಳಗೊಂದಷ್ಟು ವಿಹರಿಸಿದ್ರು. ಕಡೆಗೆ ತಮ್ಮ ಒಪ್ಪಿಗೆಯನ್ನ ಸೂಚಿಸಿದರಲ್ಲದೆ ಗಣಪತಿಗೆ ಒಂದು ಮರು ಸವಾಲನ್ನ ಹಾಕಿದರು. ತಮ್ಮ ಕಾವ್ಯದ ಸಾಲುಗಳನ್ನ ಅರ್ಥೈಸಿ ಅಂತರ್ಗತ ಮಾಡಿಕೊಂಡ ಹೊರತು ಗಣಪತಿ ಅದನ್ನ ಬರಹಕ್ಕಿಳಿಸುವ ಹಾಗಿರಲಿಲ್ಲ. ಸಂದರ್ಭ, ಅರ್ಥ, ಮಹತ್ವಗಳೆಲ್ಲವನ್ನೂ ಮನನ ಮಾಡಿಕೊಂಡ ನಂತರವೇ ಗಣಪತಿ ಲೇಖನಿಯನ್ನ ಹಿಡಿಯಬೇಕಾಗಿತ್ತು. ವ್ಯಾಸರ ಸವಾಲನ್ನ ಕೇಳಿ ನಸುನಕ್ಕನು ಗಣಪತಿ. ತಮ್ಮ ಕಾವ್ಯ ಸೃಷ್ಟಿಯಲ್ಲಿ ಮುಂದಿರುವುದಕ್ಕೆ ಯಾವ ಉಪಾಯ ಬೇಕೋ ಅದು ವ್ಯಾಸರಿಗೆ ತಿಳಿದಿದೆ ಎನ್ನುವುದು ಗಣಪತಿಗೆ ಅರಿವಾಯಿತು. ಸೃಷ್ಟಿ ಬರಹಗಳ ಈ ಆಟದಲ್ಲಿ ಮಹಾಕಾವ್ಯ ಸೃಷ್ಟಿಯಾಗುವುದು ಖಚಿತ ಎನ್ನುವುದು ಗಣಪತಿಗೆ ತಿಳಿದು ಹೋಯಿತು. ವ್ಯಾಸರಿಗೆ ತಮ್ಮ ಮುಂದಿನ ಸಾಲುಗಳನ್ನ ತಮ್ಮ ಕಾವ್ಯ ಭೂಮಿಕೆಯಲ್ಲಿ ಚಿತ್ರಿಸುವುದಕ್ಕೆ ಬೇಕಾದ ಸಮಯ ಹೀಗೆ ಒದಗಿ ಬಂತು. ತಮ್ಮ ಸಾಲುಗಳನ್ನ ಗಣಪತಿ ಅರ್ಥೈಸುತ್ತಿರಬೇಕಾದ್ರೆ ವ್ಯಾಸರು ಮುಂದಿನ ಸಾಲುಗಳನ್ನ ವ್ಯವಧಾನದಿಂದ ಸೃಷ್ಟಿಸುತ್ತಿದ್ರು. ವ್ಯಾಸರು ಆಗಾಗ್ಗೆ ಅತಿ ಕಠಿಣವಾದ, ಅರ್ಥಗರ್ಭಿತವಾದ, ಮಹತ್ವಪೂರ್ಣವಾದ, ಕಾಲಾತೀತವೆನ್ನುವಂತಹ ಪದ್ಯಗಳನ್ನ ಸೃಷ್ಟಿಸುತ್ತಿದ್ರು. ಇದನ್ನ ಗಣಪತಿ ಅರ್ಥೈಸಿಕೊಳ್ಳುತ್ತಿರಬೇಕಾದ್ರೆ ವ್ಯಾಸರು ಅನೇಕ ಸಾಲುಗಳನ್ನ ಸೃಷ್ಟಿ ಮಾಡಿಕೊಂಡಿರ್ತಿದ್ರು. ಹೀಗೆ ಕಾವ್ಯದ ಸೃಷ್ಟಿ ಬರಹಗಳ ಆಟ ಸುಂದರವಾಗಿ ಮೊದಲುಗೊಂಡಿತ್ತು. ಪದ್ಯಗಳು ಕಾವ್ಯ ಸೌಂದರ್ಯ, ಭಾವಪೂರ್ಣತೆ ಮತ್ತು ಅರ್ಥ ಸಂಪತ್ತಿನಿಂದ ಕೂಡಿ ಬೆಳೆಯತೊಡಗಿತ್ತು. ಹೀಗೆ ಮನಃಪೂರ್ಣ, ಚಿಂತನಶೀಲ ಕಾವ್ಯ ಸೃಷ್ಟಿ ಮತ್ತು ಧ್ಯಾನಪೂರ್ಣ ಬರವಣಿಗೆಯ ಈ ದ್ವಂದ್ವದಲ್ಲಿ ಮಹಾಕಾವ್ಯ ನದಿಯೊಂದರ ಹರಿವನ್ನ ಪಡೆದುಕೊಂಡಿತ್ತು. ವ್ಯಾಸರ ಸೃಷ್ಟಿಯಿಂದ ಗಣಪತಿಯ ಮನಸ್ಸು ಆಗಾಗ್ಗೆ ತುಂಬಿ ತಲೆದೂಗುವಂತಾಗುತ್ತಿತ್ತು. ಮಗದೊಮ್ಮೆ ಒಂದು ವಿಷಯವನ್ನೇ ಚಿಂತಿಸುತ್ತಾ ಗಣಪತಿ ಮಗ್ನನಾಗಿ ಬಿಡುತ್ತಿದ್ದ.
ಇನ್ನು ಕೆಲವೆಡೆ ಗಣಪತಿಗೆ ತನ್ನ ಮೆಚ್ಚುಗೆಯನ್ನ ವ್ಯಕ್ತಪಡಿಸದೇ ಇರಲಾಗುತ್ತಿರಲಿಲ್ಲ. ಒಟ್ಟಿನಲ್ಲಿ ವ್ಯಾಸರಿಗೆ ತಮ್ಮ ಮುಂದಿನ ಸಾಲುಗಳನ್ನು ಸೃಷ್ಟಿಸಲು ಬೇಕಾದ ಕಾಲಾವಕಾಶ ನಿರಂತರವಾಗಿ ದೊರೆಯಿತು. ಈ ಆಟದ ಕಾರಣವಾಗಿ ಇಂದಿಗೂ ಮಹಾಭಾರತ ಒಂದು ಮಹತ್ತರ ಕಾವ್ಯವಾಗಿ ಉಳಿದಿದೆ. ಪ್ರತಿ ಓದಿನಲ್ಲಿಯೂ ಹೊಸ ಅರ್ಥಗಳನ್ನು ಒಳೆಸುತ್ತದೆ. ಪಂಡಿತ ಪಾಮರರೆನ್ನದೇ ಎಲ್ಲರಲ್ಲಿಯೂ ಧರ್ಮದ ಸತ್ವವೊಂದನ್ನ ಸೃಷ್ಟಿಸುವ ಶಕ್ತಿಯನ್ನ ಪಡೆದಿದೆ. ಕಾಲ ಕಾಲಾಂತರಗಳಲ್ಲಿ ಚಿರಸ್ಥಾಯಿಯಾಗಿ ಉಳಿಯುವಂತಹ ಸಾಹಿತ್ಯ ಕೃತಿಯಾಗಿದೆ. ಆದರೆ ಇವೆಲ್ಲವನ್ನೂ ಮೀರಿದ ಒಂದು ಪ್ರತಿಮಾತ್ಮಕ ಸೌಂದರ್ಯ ಈ ಕಥೆಯಲ್ಲಡಗಿದೆ. ಒಂದೆಡೆ ಗಣಪತಿಯಿಂದ ಅವಿರತವಾಗಿ ಕಾವ್ಯ ಪ್ರವಾಹದ ನಿರೀಕ್ಷೆ, ಮತ್ತೊಂದೆಡೆ ವ್ಯಾಸರಿಂದ ಕಾವ್ಯವನ್ನ ಸಂಪೂರ್ಣ ಅಂತರ್ಗತ ಮಾಡಿಕೊಳ್ಳದೆ ಬರೆಯದಂತೆ ಪ್ರತಿಬಂಧ. ಇದು ಕೇವಲ ಕಥಾ ಸೌಂದರ್ಯವನ್ನ ಹೆಚ್ಚಿಸುವ ಒಂದು ಆಟವಲ್ಲ, ಇದು ಸಂಸ್ಕೃತಿಯೊಂದರಲ್ಲಿ ಮಹಾಕಾವ್ಯದ ಸೃಷ್ಟಿಯಾಗುವ ಪ್ರಕ್ರಿಯೆಗೆ ಒಂದು ಸುಂದರವಾದ ಪ್ರತಿಮೆಯೇ ಸರಿ. ಈ ಪ್ರತಿಮೆಯಲ್ಲಿ ಗಣಪತಿ ಕಾವ್ಯವನ್ನ ಆಸ್ವಾದಿಸುವ ರಸಿಕನ ಪ್ರತಿನಿಧಿ. ಈ ರಸಿಕ ಕಾವ್ಯದಲ್ಲಿ ಮಹೋನ್ನತವಾದ ಕಲಾವಂತಿಕೆಯನ್ನು, ಮನದುಂಬುವಂತಹ ಅರ್ಥವಂತಿಕೆಯನ್ನು, ಹೃದಯ ದುಂಬುವಂತಹ ಭಾವ ಸಂಪತ್ತನ್ನು, ಅದೆಲ್ಲವನ್ನು ಹಿಡಿದಿಡುವಂತಹ ಲಯವನ್ನು ಬಯಸ್ತಾನೆ. ಭಾರತೀಯ ಸಂಸ್ಕೃತಿಯ ಮಹತ್ತರವಾದ ಕಾವ್ಯಗಳಲ್ಲೆಲ್ಲ ಈ ಒಂದು ಅಂಶವನ್ನ ಕಾಣಬಹುದು. ಅವೆಲ್ಲವೂ ಕಾಲಾಕಾಲಾಂತರದಲ್ಲಿ ಸಮಾಜವನ್ನು, ರಸಿಕರನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿವೆ, ಜನರ ಮನಮಿಡಿದಿವೆ. ಒಟ್ಟು ಕಥಾ ಸೌರಭವನ್ನು ಜನರು ಆಸ್ವಾದಿಸುವಂತಹ ಲಯದಲ್ಲಿ ಪ್ರಸ್ತುತಪಡಿಸುವುದರಲ್ಲಿ ಯಶಸ್ವಿಯಾಗಿವೆ. ಮಿಗಿಲಾಗಿ ಕಾವ್ಯಾತ್ಮಕ ಸೂತ್ರಗಳಿಗೆ ಅನುಗುಣವಾಗಿಯೇ ಇದ್ದು ಬೃಹತ್ತಾಗಿದ್ದು ಇವೆಲ್ಲವನ್ನೂ ಸಾಧಿಸಿವೆ. ಸಾಮಾನ್ಯ ಮನುಷ್ಯರ ದೈನಂದಿನ ಬದುಕಿಗೆ ಪ್ರಸ್ತುತವಾಗಿವೆ. ಅದೇ ಸಮಯದಲ್ಲಿ ರಸಿಕರಿಗೆ ಸರ್ವಕಾಲಿಕತೆಯ ದರ್ಶನ ಮಾಡಿಸುವುದರಲ್ಲಿ ಯಶಸ್ವಿಯೂ ಆಗಿವೆ. ಹೀಗೆ ನಿತ್ಯ ಸತ್ಯಗಳ ದರ್ಶನದಲ್ಲಿ ಭಾರತೀಯ ಕಾವ್ಯಗಳು ಯಶಸ್ವಿಯಾಗಿವೆ. ಅಂತೆಯೇ ಇಂದು ನಾವು ರಾಮಾಯಣ, ಭಾರತ, ರಘುವಂಶಗಳನ್ನು ಪಾರಾಯಣ ಮಾಡ್ತೇವೆ. ತತ್ಸಂಬಂಧಿತವಾದ ವಿದ್ವಾಂಸರ ವ್ಯಾಖ್ಯಾನಗಳಿಗೆ ಹಾತೊರೆಯುತ್ತೇವೆ. ಮತ್ತೊಂದೆಡೆ ರಸಿಕನಾಗಲಿ, ಮರುಪ್ರಸ್ತುತಿ ನಡೆಸುವ ಬರಹಗಾರನಾಗಲಿ, ಹಾಡುಗಾರನಾಗಲಿ ಕಾವ್ಯ ಸೃಷ್ಟಿಯಿಂದ ಹೊರತಾದ ಮನುಷ್ಯನಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ಅವರೆಲ್ಲರೂ ಕಾವ್ಯ ಸೃಷ್ಟಿಯಲ್ಲಿ ಸಹಭಾಗಿಗಳೇ. ಕಾವ್ಯದಿಂದ ಅವರಿಗೂ ನಿರೀಕ್ಷೆ ಇದೆ. ಅದರಂತೆ ಪ್ರತಿಯೊಂದು ಪ್ರಸ್ತುತಿಯೂ ಮರು ಸೃಷ್ಟಿಯೇ. ಒಮ್ಮೆ ಬರೆದಂತೆ ಮತ್ತೊಮ್ಮೆ ಬರೆಯುವುದಿಲ್ಲ. ಮರು ಪ್ರಸ್ತುತಿಯ ಈ ಪ್ರಕ್ರಿಯೆಯಲ್ಲಿ ಅವನು ತತ್ಸಂಬಂಧಿತ ಕಾಲ, ದೇಶಗಳ, ಸಮಾಜಗಳ ಒಟ್ಟು ಪ್ರತಿನಿಧಿಯಾಗಿದ್ದಾನೆ. ಬರಹಗಾರನೋ ಹಾಡುಗಾರನೋ ಕಾವ್ಯವೊಂದನ್ನ ಅಂತರ್ಗತ ಮಾಡಿಕೊಳ್ಳದೆ ಮರು ಪ್ರಸ್ತುತಿ ಮಾಡುವ ಹಾಗೆಯೇ ಇಲ್ಲ. ಯಾವ ಸಮಾಜ, ಸಂಸ್ಕೃತಿ ಹೀಗೆ ಅಂತರ್ಗತ ಮಾಡಿಕೊಳ್ಳುವುದನ್ನ ತಾಳ್ಮೆಯಿಂದ ಉಳಿಸಿ ಬೆಳೆಸುತ್ತದೆಯೋ, ಗೌರವಿಸುತ್ತದೆಯೋ, ಅಂತಹ ರಸಿಕರನ್ನ ಸೃಷ್ಟಿಸುತ್ತದೆಯೋ ಅಂತಹ ಸಮಾಜ ವ್ಯಾಸರಂತಹ ಋಷಿ ಕವಿಗಳನ್ನ ಬೆಳೆಸುತ್ತದೆ. ನಮ್ಮ ಮನಸ್ಸಿನಾಳದಲ್ಲಿ ಹುದುಗಿರುವ ಕಾವ್ಯ ಬೀಜದಿಂದ ಮಹಾಭಾರತದಂತಹ ಮಹಾವೃಕ್ಷವೊಂದನ್ನು ಬೆಳೆಸುವುದಕ್ಕೆ ಪ್ರೇರೇಪಿಸುತ್ತದೆ. ಅದಕ್ಕೆ ಬೇಕಾದ ಅವಶ್ಯಕತೆಗಳನ್ನು ಸೃಷ್ಟಿಸುತ್ತದೆ. ತಮ್ಮ ಹೊಳಹುಗಳನ್ನು ಕಾಲಾಂತರದಲ್ಲಿ ಸ್ಥಿರವಾಗಿ ನಿಲ್ಲಬಲ್ಲ ಪ್ರತಿಮೆಗಳನ್ನಾಗಿಸುವುದಕ್ಕೆ ಜೊತೆಯಾಗುತ್ತದೆ. ಪ್ರತಿಯೊಬ್ಬ ವ್ಯಾಸನಿಗೂ ತನ್ನ ಮಹಾಭಾರತವನ್ನು ಸೃಷ್ಟಿಸುವುದಕ್ಕೆ ಗಣಪತಿಯೊಬ್ಬನ ಅವಶ್ಯಕತೆ ಇದೆ. ಗಣಪತಿ ಇದ್ದರೆ ಮಾತ್ರ ಕವಿಯ ಮೇಲೆ ಕಾವ್ಯಾತ್ಮಕತೆಯ ಜವಾಬ್ದಾರಿಯನ್ನು ಹೊರಿಸುವುದಕ್ಕೆ ಸಾಧ್ಯ. ಅದರಂತೆಯೇ ಗಣಪತಿ ಇದ್ದರೆ ಮಾತ್ರವೇ ಕಾವ್ಯವನ್ನ ಅಂತರ್ಗತ ಮಾಡಿಕೊಂಡು ಬರೆಯುವುದು ಸಾಧ್ಯ. ಕೇವಲ ಬರವಣಿಗೆಯು ಕಾವ್ಯದ ಮರುಸೃಷ್ಟಿಯ ಎತ್ತರಕ್ಕೆ ಏರುವುದು ಸಾಧ್ಯ. ಕಾವ್ಯದ ಸೃಷ್ಟಿ ಕ್ರಿಯೆಯಲ್ಲಿ ಭಾಗಿಯಾಗುವುದು ಸಾಧ್ಯ. ವ್ಯಾಸರಿಗೆ ತಾವು ವ್ಯಾಸರಾಗುವುದಕ್ಕೆ ಅವಕಾಶವನ್ನು ಕಲ್ಪಿಸುವುದು ಸಾಧ್ಯ. ಯಾವ ಸಂಸ್ಕೃತಿ ಮಹತ್ತರವಾದ ಕಾವ್ಯಗಳನ್ನ ಸೃಷ್ಟಿಸ ಬಯಸುತ್ತದೆಯೋ ಅವು ಈ ಪ್ರಕ್ರಿಯೆಗಳನ್ನ ಉಳಿಸಿ ಬೆಳೆಸಿಯೇ ತೀರಬೇಕಾಗುತ್ತದೆ. ಅವುಗಳನ್ನು ಆಸ್ವಾದಿಸಬೇಕಾಗುತ್ತದೆ. ಚತುರ್ಮುಖ ಬ್ರಹ್ಮನು ಗಣಪತಿಯನ್ನೇ ಕಾವ್ಯದ ಬರಹಗಾರನಾಗಿ ಸೂಚಿಸುವುದರಲ್ಲಿ ಒಂದು ಮಾರ್ಮಿಕವಾದ ವಿಚಾರವಿದೆ. ಗಣಪತಿಯು ವಿಘ್ನಕರ್ತನೂ ಹೌದು, ವಿಘ್ನಹರ್ತನೂ ಹೌದು. ತಡೆಗಳನ್ನೊಡ್ಡುವವನು ಅವನೇ, ನಿವಾರಿಸುವವನೂ ಅವನೇ. ಅವುಗಳ ನಡುವಣ ಸಂಘರ್ಷದಲ್ಲಿಯೇ ಮಹತ್ತರವಾದ ಸೃಷ್ಟಿಯಾಗುವುದು. ಮಹಾಕಾವ್ಯ ಸೃಷ್ಟಿಯಾಗಬೇಕಾದ್ರೆ ವ್ಯಾಸರು ಈ ಹಾದಿಯಲ್ಲೇ ಸಾಗಿಯೇ ತೀರಬೇಕು. ಈ ಅಗ್ನಿ ಪರೀಕ್ಷೆಯಲ್ಲಿ ಗೆದ್ದೇ ಸೌಂದರ್ಯ, ಮಹತ್ತು ಮತ್ತು ನಿರಂತರತೆಯ ಸೃಷ್ಟಿ ಸಾಧ್ಯವಾಗುವುದು. ಸೃಷ್ಟಿಕ್ರಿಯೆಗೆ ತನ್ನದೇ ಆದ ಲಯ ಮತ್ತು ಕ್ರಿಯಾತ್ಮಕತೆ ಇರುತ್ತೆ. ಅದಕ್ಕೊಂದು ತಪಸ್ಸಿನ ಅವಶ್ಯಕತೆ ಇದೆ. ಪುರಾಣಗಳಲ್ಲೆಲ್ಲ ದೇವತೆಗಳು ಸಹ ಮಹತ್ತರವಾದ ಕಾರ್ಯ ಕೈಗೊಳ್ಳುವ ಮೊದಲು ತಪಸ್ಸೊಂದನ್ನು ಆಚರಿಸಿಯೇ ಕಾರ್ಯಸಿದ್ಧಿ ಪಡೆಯುತ್ತಾರೆ. ಇಲ್ಲಿ ಮತ್ತೊಂದು ಸ್ವಾರಸ್ಯವಿದೆ. ವ್ಯಾಸರು ಸರಿಯಾದ ಸಮಯ ಬರೆಯುವವರೆಗೂ ತಮ್ಮ ಮಹಾಕಾವ್ಯವಾದ ಜಯದ ಪಾರಾಯಣವನ್ನು ಹಾಡುವುದನ್ನು ಅನುಮೋದಿಸಲಿಲ್ಲ. ಅದರಲ್ಲಿಯೂ ಸಾರ್ವಜನಿಕವಾಗಿ ಅಂತೂ ಮಾಡುವಂತೆಯೇ ಇರಲಿಲ್ಲ. ಕಾವ್ಯ ಸೃಷ್ಟಿಗೆ ಒಂದು ಜವಾಬ್ದಾರಿ ಇದೆ. ಕಾವ್ಯದಿಂದ ವರ್ತಮಾನ ಕಾಲಕ್ಕೆ ಯಾವುದೇ ಘಾಸಿಯಾಗುವ ಹಾಗಿರಲಿಲ್ಲ. ಕಾವ್ಯದ ರಚನೆಯಾಗುವ ಸಮಯದಲ್ಲಿ ಅದರಲ್ಲಿನ ಅನೇಕ ಪಾತ್ರಧಾರಿಗಳು ಜೀವಂತರಾಗಿಯೇ ಇದ್ರು. ಅಂತೆಯೇ ಕಾವ್ಯದ ಸಾರ್ವಜನಿಕ ಆಸ್ವಾದನೆಯು ಮನುಕುಲಕ್ಕೆ ದಾರಿದೀಪವಾಗುವ ಬಗೆಯೂ ಸರಿಯಾದ ಸಮಯದ ಬರುವುದಕ್ಕೆ ನಿರೀಕ್ಷಿಸುವಂತಾಯಿತು. ಒಟ್ಟು ಪರಿಣಾಮಕ್ಕೆ ನಮ್ಮ ಸಂಸ್ಕೃತಿಯಲ್ಲಿ ಎಂತಹ ಪ್ರಾಮುಖ್ಯತೆ ಇದೆ ಎನ್ನುವುದನ್ನ ಇದು ಸಾರಿ ಹೇಳುತ್ತೆ. ಸೃಷ್ಟಿಯಾದ ವಸ್ತು ಅದೆಷ್ಟೇ ಸುಂದರವಾಗಿರಬಹುದು, ಆದರೆ ಅದರ ಆಸ್ವಾದನೆಗೆ ಸರಿಯಾದ ಪರಿಣಾಮಕ್ಕೆ ತನ್ನದೇ ಆದ ಸಮಯವಿದೆ. ಅದಕ್ಕಾಗಿ ಕಾದೇ ತೀರಬೇಕಾಗತ್ತೆ. ಇದು ಸೃಷ್ಟಿ ಕ್ರಿಯೆಯ ತಪಸ್ಸಿನ ಭಾಗವೇ ಆಗಿದೆ. ತಮ್ಮ ಸೃಷ್ಟಿಯ ಸೌಂದರ್ಯದಲ್ಲಿ ಯಾರೂ ಮೈಮರೆಯುವ ಹಾಗಿಲ್ಲ. ಸೃಷ್ಟಿ ಎನ್ನುವುದು ತನ್ನ ಒಟ್ಟು ಪರಿಣಾಮದಲ್ಲಿ ಸ್ಥಿತಿಗೆ ಬದ್ಧವಾಗಿರುವುದೇ ಭಾರತೀಯ ಸಂಸ್ಕೃತಿಯ ಮಹತ್ವವಾಗಿದೆ. ಹೀಗೆ ಮಹಾಭಾರತ ಮಹಾಕಾವ್ಯವಾದುದರ ಹಿಂದೆ ದೈವ ಶಕ್ತಿಯ ತಾಳ್ಮೆ ಹಾಗೂ ಸಂಯಮವೇ ಮನುಕುಲಕ್ಕೆ ಇಂದಿಗೂ ಧರ್ಮ ಬೋಧೆಯಾಗಿ ನಿಂತಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.